ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತಿನ ವಿಡಿಯೋದಲ್ಲಿ ಮೋಟೋಲಾಗ್ ಬಗ್ಗೆ ತಮಗೆಲ್ಲರಿಗೂ ತಿಳಿಸ್ಕೊಡ್ತಿದ್ದೀನಿ. ಮೋಟೋಲಾಗ್ ಹೇಗೆ ಮಾಡಬೇಕು, ಅದಕ್ಕೆಲ್ಲ ಏನೇನೆಲ್ಲ ಬೇಕಾಗುತ್ತೆ. ನಾನು ಅದಕ್ಕೋಸ್ಕರ ಆನ್ಲೈನಲ್ಲಿ ನಾನು ಗೋಪ್ರೋ ಕ್ಯಾಮ್ರಾನ ಆರ್ಡರ್ ಮಾಡಿದ್ದೆ. ಇವತ್ತು ಆ ಗೋಪ್ರೋ ಕ್ಯಾಮ್ರಾ ಕೂಡ ಬಂದಿದೆ. ಅದನ್ನು ಅನ್ಬಾಕ್ಸ್ ಮಾಡ್ತಿದ್ದೀನಿ. ಅದರಲ್ಲಿ ಆ ಒಂದು ಗೋಪ್ರೋ ಕ್ಯಾಮ್ರಾದಲ್ಲಿ ಯಾವ್ಯಾವ ಥರ ಎಲ್ಲ ಫೀಚರ್ಸ್ ಇದೆ ಮತ್ತು ಯಾವ ಥರ ಎಲ್ಲ ಯೂಸ್ ಮಾಡಬೇಕನ್ನೋದು ನಿಮಗೆಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇದೆ ಫ್ಲಿಪ್ಕಾರ್ಟಿಂದ ನಾನು ಆರ್ಡರ್ ಮಾಡಿದ್ದೆ ಗೋಪ್ರೋ ಕ್ಯಾಮ್ರಾನ. ಇದು ಇವಾಗ ಬಂದಿದೆ. ನೋಡೋಣ ಒಳಗಡೆ ಏನಾದ್ರು ಇರುತ್ತಂತ. ಆಲ್ರೆಡಿ ನಾನು ಇದನ್ನು ಓಪನ್ ಮಾಡಿದ್ದೀನಿ ಸೀಲ್ನ. ಇವಾಗ ನೋಡೋಣ ಏನೇನಿದೆ ಅಂತ ಇದರಲ್ಲಿ. ನೋಡಿ, ಇದನ್ನೆಲ್ಲ ಕಿತ್ತಾಗ ನಾನು ಕಿತ್ತಿದ್ದೆ, ಇದನ್ನೆಲ್ಲ ಕಿತ್ಬಿಟ್ಟೆ ಇದನ್ನೆಲ್ಲ. ಇವಾಗ ನೋಡಿ, ಓಪನ್ ಮಾಡ್ತೀನಿ ಇದನ್ನ, ಏನೇನಿದೆ ಅಂತ. ನೋಡಿ, ಈ ಥರ ಬಂದಿದೆ ಕವರು. ಒಂದು ಸ್ವಲ್ಪ ಹಳೇದಾಗಿದೆ ಪ್ಯಾಕಿಂಗ್, ಭಾಳ ದಿನ ಆಯ್ತು ಅನ್ಸುತ್ತೆ ಬಿಟ್ಟು. ಇದ್ರೊಳಗಡೆ ಏನೇನಿದೆ ಅಂತ ನೋಡೋಣ ಇವಾಗ. ಎಲ್ಲ ಕಿತ್ತೋಗ್ಬಿಟ್ಟಿದೆ ಬ್ರೋ ಇದು. ಬಾಕ್ಸ್ ಈ ಥರ ಇದೆ. ಆಕ್ಷನ್ ಕ್ಯಾಮ್ರಾ, ವೈಫೈ ಇದೆ, 2 ಇಂಚಸ್ ಸ್ಕ್ರೀನು ಎಲ್ಲ ಇದೆ ನೋಡಿ. 4K resolution ಇದೆ ಇದರಲ್ಲಿ. ಆ ಕಡೆ ಇಡೋಣ. ಏನು ಬಿಲ್ಲ? ಅಯ್ಯೋ, ಬಿಲ್ ಅಲ್ಲ ಗುರು, ಇದು ಮ್ಯಾನ್ಯಲ್ ಇದು. ನೋಡಿ, ಮ್ಯಾನ್ಯಲ್ ಈ ಥರ ಇದೆ ಇದು. ಏನೋ ಜೆರಾಕ್ಸ್ ಮಾಡಿ ಕಟ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ ಇದು. ಅಯ್ಯೋ, ಇನ್ನೂ ಏನೇನಾಗಿದೆ ಏನೋ ಇದು. ಇಲ್ಲಿ ನೋಡಿ, ಇದೇ ನೋಡಿ ಗೋಪ್ರೋ ಕ್ಯಾಮ್ರಾ. ಇದೇ ಗೋಪ್ರೋ ಕ್ಯಾಮ್ರಾ ನೋಡಿ. ನೋಡಿ, ಈ ಥರ ಇದೆ. 4K ಅಂತಿದೆ, ಅಲ್ಟ್ರಾ HD 4K ಅಂತ ಇದೆ ನೋಡಿ. ಮತ್ತೆ ಹಾಗೆ ಮೌಂಟು ಕೂಡ ಬಂದ್ಬಿಟ್ಟಿದೆ ಇದ್ರಲ್ಲೆಲ್ಲ, ಇದು ಕವರ್ ಎಲ್ಲ ಬಂದ್ಬಿಟ್ಟಿದೆ. ಇದು ವಾಟರ್ ರೆಸಿಸ್ಟೆಂಟ್ ಇದು ಕೇಸ್ ಇದು. ಇದ್ರಲ್ಲಿ ಹಾಕಿದ್ದು. ಇದ್ರ ಒಳಗಡೆ ಗೋಪುರ ಇರುತ್ತೆ ಕ್ಯಾಮ್ರಾ. ನಾನು ತೆಗೆದು ತೋರಿಸ್ತೀನಿ ನಿಮಗೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಆಕ್ಸೆಸರಿ ಏನೇನು ಬಂದೈತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದೆಲ್ಲ ಪ್ಯಾಡ್ಸ್ ಬಂದಿದೆ. ಇದೇನಂತ ನನಗೆ ಗೊತ್ತಿಲ್ಲ ಇನ್ನೋರಿಗೂ. ಇದನ್ನು ಗೋಪುರ ಇದ್ರಲ್ಲಿ ಹಾಕ್ಬಿಟ್ಟು, ಇದು ನನಗೆ ಅನ್ಸಿದಂಗೆ ಮೌಂಟಿಗೆ, ಅಂದರೆ ನಾವು ಏನಾದರೂ ಸ್ಟಿಕ್ ಎಲ್ಲ ಇಟ್ಕೊಂತೀವಲ್ಲ, ಅದಕ್ಕೋಸ್ಕರ ಬಂದಿದೆ ಇದು.
ಹಾಗೆ ಇದೆಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ ಹೆಲ್ಮೆಟ್ ಅಡ್ಜಸ್ಟ್ಮೆಂಟಿಗೆ ಇದೆಲ್ಲ ಹೆಲ್ಮೆಟಿಗೆ ನಾನು ಹೆಲ್ಮೆಟಿಗೆ ಸೆಟ್ ಮಾಡಿ ಆಮೇಲೆ ತೋರಿಸ್ತೀನಿ ನಿಮಗೆ. ಇದನ್ನು ಹೆಲ್ಮೆಟ್ಗೆ ಅಡ್ಜಸ್ಟ್ಮೆಂಟು ಇದು ಅದರಷ್ಟೇ ಹೆಲ್ಮೆಟಿಗೆ ಬೆಲ್ಟ್ ಇದು. ಇದು ಅಷ್ಟೇ ಹೆಲ್ಮೆಟ್ಟಿಂದ ಇದು ಎಲ್ಲದೂ ಕೂಡ ಹೆಲ್ಮೆಟ್ ಅಕ್ಸೆಸರೀಸ್ ಇದೆಲ್ಲ ನೋಡಿ. ಇದು ಹಾಗೆ ಇದು ಮೌಂಟ್ ಸ್ಕ್ರೂಸ್ ಇವೆಲ್ಲ. ಹಾಗೆ ಇದೆಲ್ಲ ನೋಡಿ, ಇದು ಸ್ಕ್ರೂಸ್ ಇವೆಲ್ಲ. ಮತ್ತು ನಾವು ಅದು ಸ್ಕ್ರೀನು ಒರೆಸ್ಲಿಕ್ಕೆ ಒಂದು ಕ್ಲಾತ್ ಕೊಟ್ಟಿದ್ದಾರೆ, ಚಿಕ್ಕದು ಶವಿಂಗ್ ಕ್ಲಾತು, ಚಿಕ್ಕದ ಬಟ್ಟೆ. ಹಾಗೆ ಇದರಲ್ಲಿ ಏನೋ ಬೆಲ್ಟ್ ಇದೆ, ಇದರಲ್ಲಿ ನೋಡೋಣ ಬನ್ನಿ. ಇದು ಒಂದು ಸ್ಕ್ರೂ ಕೊಟ್ಟಿದ್ದಾರೆ. ಇದು ನೋಡಿ ವಾಟರ್ ರೆಸಿಸ್ಟೆಂಟ್ ಕ್ಯಾಪ್ ಇದು. ಇಷ್ಟೆಲ್ಲ ಇದೆ ನೋಡಿ. ಇದು ನೋಡಿ ಈ ಥರ ಇದೆ. ಇದನ್ನ ಕ್ವಾಲಿಟಿನೇ ಇಲ್ಲ ಗುರು. ಅಂದರೆ ಇದು ಕ್ವಾಲಿಟಿ ಇದೆ ಇವು, ಬಟ್ ಬಾಕ್ಸ್ ಕ್ವಾಲಿಟಿ ಇಲ್ಲ. ಈ ಕ್ಯಾಮ್ರಾನ ಓಪನ್ ಮಾಡೋಣ ಇವಾಗ ನೋಡಿ. ಇದನ್ನ ಓಪನ್ ಮಾಡ್ತಿದ್ದೀನಿ ಇವಾಗ ನೋಡಿ. ಇದು ಲಾಕ್ ಇರುತ್ತೆ ಈ ಥರ ಓಪನ್ ಮಾಡಬೇಕು. ಓಪನ್ ಮಾಡಿ ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ರಿಯಲ್ ಗೋಪುರ ಇಲ್ಲಿ ಸಿಗುತ್ತೆ ನೋಡಿ ನಿಮಗೆ. ಇದು ಕೇಸು ಈ ಥರ ಓಪನ್ ಮಾಡೋದು. ಇದು ರಿಯಲ್ ಗೋಪುರ ನೋಡಿ, ಈ ಥರ ಇದೆ ರಿಯಲ್ ಗೋಪುರ. ಇದು ಲೆನ್ಸು, ಕ್ಯಾಮ್ರಾ ಲೆನ್ಸು. ಇದು ನೋಡಿ, ಇದು ಡಿಸ್ಪ್ಲೇ, ಇದು ಈ ಥರ ಇದೆ ಡಿಸ್ಪ್ಲೇ ಎಲ್ಲ. ಮತ್ತು ಇಲ್ಲಿ ಓಕೆ ಬಟನ್ ಅಂತಂದರೆ ಮೇ ಬಿ ಇದು ರೆಕಾರ್ಡ್ ಬಟನ್ ಇರಬೇಕು. ಮತ್ತು ಇಲ್ಲಿ ಮೋಡ್ ಅಂತ ಇದೆ, ಇಲ್ಲಿ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಮತ್ತು ಒಂದು ಮೈಕ್ ಏನೋ ಇದೆ ಇಲ್ಲಿ, ಸ್ಪೀಕರ್ ಅಥವಾ ಮೈಕ್ ಗೊತ್ತಿಲ್ಲ, ಮೈಕ್ ಇದೆ ಇಲ್ಲಿ. ಹಾಗೆ ಇಲ್ಲೊಂದು ನೋಡೋಣ ಏನಿದೆ ಅಂತ ನೋಡಿ. ಇದನ್ನ ಇಲ್ಲಿ ಬ್ಯಾಟ್ರಿ ಇದೆ ಅನಿಸುತ್ತೆ. ಇದು ಓಪನ್ ಮಾಡೋದು ಇದನ್ನ. ಹೆಂಗೆ ಇದು ಓಪನ್ ಮಾಡೋದು? ನೋಡಿ ಇದು ಓಪನ್ ಆಯ್ತಿದೆ. ಹೆಂಗೋ ನಾನು ಓಪನ್ ಮಾಡಿದೆ ಗೊತ್ತಿಲ್ಲ. ಇದು ಹಿಂಗೆ ಹಾಕಬೇಕು, ಹಿಂಗೆ ಓಪನ್ ಮಾಡಬೇಕು. ಹಾಗೆ ನೋಡಿ ಇಲ್ಲಿ ಬ್ಯಾಟ್ರಿ ಇದೆ ಇದು. ನೋಡಿ ಇದು ಬ್ಯಾಟ್ರಿ ಇದೆ. ಇದು 3.7 VL high ion battery ಅಂತೆ. 900 mH ಅಂತಿದೆ, MAH ಅಂತಿದೆ. 3.8 warning use specially charge. ಇದು ಬ್ಯಾಟ್ರಿ ನೋಡಿ, ಅಂದರೆ 900 mAh capacity ಹೊಂದಿದೆ ಇದು. ಅಷ್ಟೇ ಇಷ್ಟಿದೆ, ಅಂದರೆ ಲೈಟ್ ವೆಯ್ಟ್ ಇದೆ ಇದೆಲ್ಲ. ನೋಡೋಣ ಮತ್ತೆ ವಿಡಿಯೋ ಹೇಗೆ ರೆಕಾರ್ಡ್ ಆಗುತ್ತೆ ಅಂತ ನೋಡೋಣ ನಾವು ಒಂದು ಸ್ವಲ್ಪ.
ಮತ್ತೆ ಇದನ್ನ ಹಾಕೋಣ. ಈ ಬ್ಯಾಟ್ರಿನ ಹೆಂಗಿತ್ತ ಹಂಗೆ ಹಾಕೋಣ ಬ್ಯಾಟ್ರಿ. ಹಾಗೆ ಇದನ್ನ ಹಾಗೆ ಹಾಕೋಣ. ಮೇ ಬಿ ಹಿಂಗಿರ್ಬೇಕಿದು. ಅಯ್ಯೋ, ಇದು ಹೆಂಗಾಗ್ಬೇಕು ಗುರು, ಇದನ್ನ ಗೊತ್ತಾಗ್ತಿಲ್ಲ ಇದು. ಹಾಂ, ಬಿತ್ತು ಇದು ಚಟ್ ಅಂತ. ಹಾಗೆ ಯಾವುದು ಮೋಡ್ ಅಂತ ಗೊತ್ತಿಲ್ಲ, ಒಟ್ಟು ಮೋಡ್ ಅಂತ ಇದೆ, ಅದನ್ನ ಒತ್ತಿಟ್ಕೊಂತೀನಿ ನಾನು. ಹಾಂ, ಮೋಡ್ ಬಟನ್ ಸ್ವಲ್ಪ ಹೊತ್ತು ಒತ್ತಿಟ್ಕೊಂಡ್ರೆ ಬಂತಿದು ನೋಡಿ, ಈ ಥರ ಆನ್ ಆಗುತ್ತೆ.
ಬ್ಯಾಕ್ ಐತಿ.
ನೋಡಿ, ವಿಡಿಯೋ ಕ್ವಾಲಿಟಿ ನೋಡಿ ಚೆನ್ನಾಗಿದೆ. ವಾವ್, ವಿಡಿಯೋ ಕ್ವಾಲಿಟಿ ಸೂಪರ್ ಆಗಿದೆ. ವಿಡಿಯೋ ಕ್ವಾಲಿಟಿ ನೋಡಿ ಸೂಪರಾಗಿ ಬರ್ತಿದೆ ವಿಡಿಯೋ ಕ್ವಾಲಿಟಿ. ಬಟ್ ನಾನು ಸ್ಟೆಬಿಲೈಸೇಷನ್ ಚೆಕ್ ಮಾಡಿಲ್ಲ, ನೋಡೋಣ ಸ್ಟೆಬಿಲೈಸೇಷನ್ ಯಾವ ಥರ ಬರುತ್ತಂತ. ಇದು ನಾನು ತೊಗೊಂಡಿದ್ದು 3000 ರೂಪಾಯಿಗೆ. ಇದು 3000 ರೂಪಾಯಿಗೆ ಪರವಾಗಿಲ್ಲ ಅನಿಸುತ್ತೆ ಇದೆಲ್ಲ. ನೋಡಿ ಚೆನ್ನಾಗಿ, ಅಂದರೆ ನಾನು ರೂಮಲ್ಲಿದ್ದೀನಿ, ರೂಮಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಹೊರಗಡೆ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಈ ಲೈಟ್ ಬೆಳಕಲ್ಲಿ ಇದೆಲ್ಲ ಆಗ್ತಿರೋದು ಪರವಾಗಿಲ್ಲ, ಚೆನ್ನಾಗಿದೆ, ಒಂದು ಲೆವೆಲಿಗೆ ಚೆನ್ನಾಗಿದೆ. ನೋಡೋಣ, ವಿಡಿಯೋ ರೆಕಾರ್ಡ್ ಮಾಡಿ ನೋಡೋಣ. ಇದಕ್ಕೆ ಮೆಮೊರಿ ಕಾರ್ಡ್ ಹಾಕ್ಬೇಕನ್ಸುತ್ತೆ. ನಾನು ಮೆಮೊರಿ ಕಾರ್ಡ್ ತೊಗೊತೀನಿ, ಮೆಮೊರಿ ಕಾರ್ಡ್ ತೊಗೊಂಡು ಇದಕ್ಕೆ ಹಾಕ್ತೀನಿ ನಿಮಿಷ. ಇದು ನೋಡಿ, ಇದು 16ರಿಂದ 32 GB support ಮಾಡುತ್ತೆ ಇದು. ಅಂದರೆ ಇದಕ್ಕೆ ಮೆಮೊರಿ ಕಾರ್ಡ್ ಬೇಕಾಗುತ್ತೆ ಇವ್ರಿಗೆ. SD card, micro SD card ಹಾಕ್ಬೇಕಾಗುತ್ತೆ ಇದಕ್ಕೆ ಒಂದು ಸಪ್ರೇಟಾಗಿ. ನಾನು ಒಂದು ಮೈಕ್ರೋ SD card ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದು ಇನ್ಸರ್ಟ್ ಮಾಡ್ತೀನಿ ಇದರಲ್ಲಿ. ಹೆಂಗಪ್ಪ ಹಾಕೋದನ್ನ? ಇನ್ಸ್ಟಾಲ್ ಮಾಡಿದೆ ನಾನು ಇವಾಗ. ಈಗ ನೋಡೋಣ, ವಿಡಿಯೋ ಮಾಡೋಣ ಯಾವ ಥರ ಬರುತ್ತಂತ. ನೋಡಿ, ನಾನು ಇವಾಗ ವಿಡಿಯೋ ಮಾಡ್ತೀನಿ. ನೋಡಿ, ಇಲ್ಲೇ ಎಕ್ವಿಪ್ಮೆಂಟ್ಸ್ ಇದ್ದಾವೆ, ಅದರದ್ದೇ ವಿಡಿಯೋ ಮಾಡ್ತೀನಿ. ಪರವಾಗಿಲ್ಲ ಗುರು, ಚೆನ್ನಾಗಿದೆ, ಕ್ಯಾಮ್ರಾ ಎಲ್ಲ ಚೆನ್ನಾಗಿದೆ.
ನೋಡಿ, ಈ ಹೆಲ್ಮೆಟ್ಗೆ ಇದೆಲ್ಲ ಮ್ಯಾಚಬಲ್ ಆಗಲ್ಲ. ಇವೆಲ್ಲ ಅಕ್ಸೆಸರೀಸ್ ಏನಿದಾವೆ ಇದೆಲ್ಲ. ನಾನು ಆ್ಯಕ್ಚುಲಿ ಈ ಅಕ್ಸೆಸರಿಗೆ ಕಂಫರ್ಟಬಲ್ ಆಗೋ ಹೆಲ್ಮೆಟ್ ತೊಗೋಬೇಕು, ಆಯಿತಾ? ಮತ್ತು ಕೆಲವೊಂದೆಲ್ಲ ಅಕ್ಸೆಸರೀಸ್ ಇದರಲ್ಲಿ ಮಿಕ್ಸ್ ಇದೆ. ಮತ್ತು ಮೌಂಟ್ಗೆ ಹಾಕೋದೆಲ್ಲ ಇದೆ ಅಕ್ಸೆಸರೀಸ್. ಹಾಗೆ ನೋಡಿ, ಇದಿದೆ, ಚೆನ್ನಾಗಿದೆ, ಪರವಾಗಿಲ್ಲ ಕ್ಯಾಮ್ರಾ. ಬಟ್ ನಾನು ಸ್ಟೆಬಿಲೈಸೇಷನ್ ನೋಡಿದ ಪ್ರಕಾರ ಇದು ಮೋಟೋಲಾಗ್ಗೆ ಸೂಕ್ತವಲ್ಲ. ಮೋಟೋಲಾಗ್ಗೆ ಇದೆಲ್ಲ ಚೆನ್ನಾಗಾಗಲ್ಲ ಇದು. ಯಾಕಂದರೆ ನಾರ್ಮಲಾಗಿ ಪರವಾಗಿಲ್ಲ, ಇದು ವಿಡಿಯೋ ಬರುತ್ತೆ ನಾರ್ಮಲಾಗಿ, ನಾರ್ಮಲ್ ರೇಂಜಲ್ಲಿ. ಇದು 4K ಅಂತ ಇದೆಯಲ್ಲ, ಅದೆಲ್ಲ ಸುಳ್ಳದು. 4K ಏನು ಬರಲ್ಲ ಇದರಲ್ಲಿ. ನಾರ್ಮಲ್ಲಾಗಿ ಒಂದು HD, normal HD quality ಬರುತ್ತೆ. ಬಟ್ ಸ್ಟೆಬಿಲೈಸೇಷನ್ ಅಷ್ಟೊಂದಿಲ್ಲ ವೀಡಿಯೋದಲ್ಲಿ. ಅದಕ್ಕೋಸ್ಕರ ನಾನು ಇದನ್ನ ನಿಮ್ಗೆ ಯಾರಿಗೂ ಸಜೆಸ್ಟ್ ಮಾಡಲ್ಲ ಮೋಟೋಲಾಗಿಗೆ. ಏನಂತಂದರೆ ಮೋಟೋಲಾಗ್ ಮಾಡಲಿಕ್ಕೆ ನಿಮ್ಗೆ ಏನಂದರೆ ಗೋಪ್ರೋ ಹೀರೋ ಅಂತ ಇದೆಯಲ್ಲ, ಆ ಒಂದು ವರ್ಷನಲ್ಲಿ ನೀವು ತೊಗೋಬೋದು. ಅದರಲ್ಲಿ ತೊಗೊಂಡ್ರೆ ನಿಮ್ಗೆ ಸ್ಟೆಬಿಲೈಸೇಷನ್ನು ಮತ್ತು ವೀಡಿಯೋ ಕ್ವಾಲಿಟಿ ಸೂಪರಾಗಿ ಬರುತ್ತೆ. ಅದರಿಂದ ನಾನು ಇದನ್ನು ರೆಫರ್ ಮಾಡಲ್ಲ ನಿಮಗೆ. ಕ್ವಾಲಿಟಿ ಈ ಪ್ರೈಸ್ ರೇಂಜಿಗೆ ಪರವಾಗಿಲ್ಲ ಕ್ವಾಲಿಟಿ ಅಂತ ಹೇಳ್ಬಹುದು ಅಷ್ಟೇ. ನೋಡೋಕೆ ಚೆನ್ನಾಗಿದೆ ಎಲ್ಲದು ಕೂಡ, ಅಕ್ಸೆಸರೀಸು ಒರ್ಜಿನಲ್ ಆಗಿದೆ, ಚೆನ್ನಾಗಿದೆ ಎಲ್ಲ. ನನಗೆ ಅಂದರೆ ವಿಡಿಯೋ ಕ್ವಾಲಿಟಿ ಮತ್ತು ಸ್ಟೆಬಿಲೈಸೇಷನ್ ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ನೋಡಿ, ಈ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿದೆ ನಾನು. ಈ ಗೋಪುರದಲ್ಲಿ ವಿಡಿಯೋ ಮಾಡಿದಾಗ ಇದು 4K ultra ಅಂತ ಇತ್ತು. ಬಟ್ 4K ultra ಅಂತ ನನಗೆ ಅನಿಸಲ್ಲ ಇದು ವಿಡಿಯೋ ನೋಡಿದರೆ. ನಾರ್ಮಲ್ HD ಇದೆ, ಪರವಾಗಿಲ್ಲ, ನಾರ್ಮಲ್ HD ಇದೆ. ಇದು ನಾನು ಕೊಟ್ಟಿದ್ದು ಇದಕ್ಕೆ 3800 ರೂಪಾಯಿ ಇದು ಕೊಟ್ಟಿದ್ದು ನನಗೆ. ಈಗ ಒಂದು ಕ್ಯಾಮ್ರಾ ಮತ್ತು ಇದೆಲ್ಲ ಅಕ್ಸೆಸರೀಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಹಾಗೆ ಹೆಲ್ಮೆಟ್ಟಿಗೆ ಇದೆಲ್ಲ ಅಕ್ಸೆಸರೀಸ್ ಎಲ್ಲ ಕನೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ, ನಾನು ಬೇರೆ ಹೆಲ್ಮೆಟೇ ತೊಗೋಬೇಕಾಗುತ್ತೆ ಆ ಸೆಟಪ್ ಮಾಡ್ಕೊಬೇಕಂದ್ರೆ. ಹಾಗೆ ಇದು ಮೋಟಲಾಗ್ ಮಾಡೋಕ್ಕೆ ಈ ಒಂದು ಗೋಪುರ ಏನಿದೆ ಇದು ಸೂಕ್ತವಲ್ಲ. ಯಾಕಂದರೆ ಇದು ಸ್ಟೆಬಿಲೈಸೇಷನ್ ಅಷ್ಟೊಂದು ಇಲ್ಲ, ಸ್ಟೆಬಿಲೈಸೇಷನ್ ಇಲ್ಲ ವಿಡಿಯೋದಲ್ಲಿ, ಫುಲ್ಲು ಶೇಕ್ ಆಗುತ್ತೆ ವಿಡಿಯೋ ಎಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಮೋಟಲಾಗ್ಗೆ ಯೂಸ್ ಮಾಡಲ್ಲ. ಆ್ಯಕ್ಚುಲಿ ನಾನು ಇದನ್ನು ರಿಟರ್ನ್ ಮಾಡ್ತೀನಿ ಇದನ್ನು. ನನಗೆ ಸ್ಟೆಬಿಲೈಸೇಷನ್ ಇರಬೇಕು. ಯಾಕಂತಂದರೆ ಮೋಟಲಾಗ್ ಮಾಡ್ಬೇಕಂತಂದರೆ ನಾವು ಬೈಕಲ್ಲಿ ಹೋಗ್ಬೇಕಾಗುತ್ತೆ ಹೆಲ್ಮೆಟಿಗೆ ಹಾಕೊಂಡು. ಅದನ್ನು ಕರೆಕ್ಟಾಗಿ ನಾವು ಹೋಗ್ಬೇಕಾದ್ರೆ, ಜರ್ನಿ ಮಾಡಬೇಕಾದ್ರೆ ಎಲ್ಲ ಶೇಕ್ ಆಗುತ್ತೆ ನಾವು ಬೈಕಲ್ಲಿ ಹೊಡಿಬೇಕಾದ್ರೆ. ಈ ಕ್ಯಾಮ್ರಾ ಸ್ಟೆಬಿಲೈಸೇಷನ್ ಇರಬೇಕು. ಅದಕ್ಕೋಸ್ಕರ ಸ್ಟ್ಯಾಂಡೇಬಲ್ ಇದ್ದರೆ ನಾವು ಏನಾದರೂ ತೊಗೋಬೋದು. ಇದು ನಮಗೆ ಸೂಟಬಲ್ ಅಲ್ಲ. ನಾರ್ಮಲ್ ಲಾಗ್ ಮಾಡ್ಬೋದು ಇದರಲ್ಲಿ, ಪರವಾಗಿಲ್ಲ, ನಾರ್ಮಲ್ ಲಾಗ್ ಮಾಡ್ಬೋದು. ಬಟ್ ನನಗೆ ಇವಾಗ ಯಾಕೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ನಾನು ಇದನ್ನು ರಿಟರ್ನ್ ಮಾಡ್ತಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಅದರಿಂದ ನಿಮಗೆ ನಮ್ಮ ಹೆಚ್ಚಿನ ವಿಡಿಯೋಗಳ ಒಂದು ನೋಟಿಫಿಕೇಶನ್ ಬರುತ್ತೆ. Thank you so much for watching. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.